ಶಕ್ತಿಗಳು ಸೇರಿ ರಾಮನು ತಾನಾಗಿ ಈ ಮರ್ತ್ಯ ದೇಹವನ್ನು ಕಳೆದುಕೊಂಡು ಹೋಗುವ ಮನಸ್ಸು ಮಾಡುವಂತೆ ಆಗುತ್ತದೆ. ಹೀಗೆ ರಾಮ, ಅವನ ಹೆಂಡತಿ, ಸೋದರರು ಪ್ರಧಾನ ವ್ಯಕ್ತಿಗಳಾಗಿ ಇರುವ ಮತ್ತು ಅವನ ಜೀವನಕತೆಯ ನಾನಾ ಮಜಲುಗಳ ಕತೆಯ ಬೆಳವಣಿಗೆ 6-7 ಕಾಂಡಗಳಲ್ಲಿ ರೂಪಿತವಾಗಿದೆ. ಕತೆಯ ಒಂದು ಘಟ್ಟದಲ್ಲಿ ರಾಮ ಇನ್ನೂ ಹುಟ್ಟಿರುವುದಿಲ್ಲ. ಬಹುಕಾಲ ಸುಮಾರು ಅವನ ಜೀವನ ಕಾಲದ ಸುಮಾರು ಕೊನೆಯ 18 ವರ್ಷಗಳವರೆಗೂ ದಶರಥನಿಗೆ ಮಕ್ಕಳಿರಲಿಲ್ಲ. ರಾಜನ ಸಂಸಾರ ದೊಡ್ಡದು. ಅರಮನೆಯಲ್ಲಿ 350 ಮಂದಿ ರಾಜನು ಕೈ ಹಿಡಿದ ಹೆಣ್ಣುಗಳಿದ್ದರು. ಮೂವರು ರಾಣಿಯರು. ಮೂವರು ರಾಣಿಯರಾರಿಂದಲೂ ಗಂಡುಮಕ್ಕಳಾಗದೆ ಒಂದು ಪುತ್ರಕಾಮೇಷ್ಟಿಯಾಗವನ್ನು ಮಾಡಬೇಕಾಯಿತು. ಪುರೋಹಿತರು ಅಲ್ಲಿ ಒಂದು ಪಾಯಸವನ್ನು ಉತ್ಪತ್ತಿ ಮಾಡಿದರು. ಇದರ ಫಲವಾಗಿ ದಶರಥನಿಗೆ ಪುತ್ರಲಾಭವಾಗುತ್ತದೆ. ಮೂವರು ರಾಣಿಯರಿಗೂ ಪಾಯಸ ಹಂಚಲಾಗುತ್ತದೆ. ರಾಮನ ಈ ಕತೆಯ ಜೊತೆಗೆ ಬೇರೆ ಕಡೆ ಸೀತೆಯ ಕತೆಯೂ ಹುಟ್ಟಿಕೊಂಡಿದೆ. ಸೀತಾಯಾಃ ಚರಿತಂ ಮಹತ್ ಎಂದು ವರ್ಣಿಸಿರುವ ರಾಮಾಯಣ ಕತೆಯಲ್ಲಿ ಅವಳ ಪಾತ್ರ, ಸ್ಥಾನ ಮುಖ್ಯವಾದವು. ಅವಳಿಲ್ಲದಿದ್ದರೆ ಸೀತಾಪಹರಣದ ಕತೆ, ರಾವಣವಧೆ ಆಗಬೇಕಾಗಿರಲಿಲ್ಲ. ಕತೆಯ ಎರಡನೆಯ ಸ್ತರದ ಅಂಗವಾಗಿ ವಾನರ ರಾಕ್ಷಸ ವಿಭಾಗಗಳ ವರ್ಣನೆಗೆ ಅಗತ್ಯವಿರುತ್ತಿರಲಿಲ್ಲ. ರಾವಣನ ನಾಶವೇ ರಾಮಾವತಾರದ ಕತೆಯ ಮುಖ್ಯಾಂಶವೆಂಬುದು ಈ ಎರಡನೆಯ ಸ್ತರದ ಸಂಗತಿ. ಈಗ ಇರುವಂತೆ ರಾಮಾಯಣವು ವ್ಯಕ್ತಿಶವಾಗಿ ರಾಮನ ಕತೆ ಎಷ್ಟೋ ಅಷ್ಟೇ ಮಟ್ಟಿಗೆ ರಾಮನು ಪ್ರತಿನಿಧಿಸುವ ನಾಗರಿಕತೆ, ಸಂಸ್ಕೃತಿಗಳಿಗೆ ವಿರೋಧಿಗಳಾಗಿದ್ದ ರಾಕ್ಷಸರೊಡನೆ ನಡೆದ ಯುದ್ಧದ ಕತೆ ಪ್ರಧಾನವಾಗುತ್ತದೆ. ತಾಟಕಿಯ ವಿರುದ್ಧವಾಗಿ ತನ್ನ ಆಶ್ರಮವನ್ನು ರಕ್ಷಿಸಲು ರಾಮನ ಸಹಾಯವನ್ನು ಅರಸಿಕೊಂಡು ವಿಶ್ವಾಮಿತ್ರನು ಬಂದ ದಿವಸದಿಂದ ಕತೆಯ ಈ ಎರಡು ಎಳೆಗಳು ಹೊಸೆದುಕೊಳ್ಳುತ್ತವೆ. ಪುರಾತನವಾದ ಆರ್ಯಕ್ಷತ್ರಿಯ ರಾಜಮನೆತನಗಳಲ್ಲಿ ಶ್ರೇಷ್ಠವಾಗಿದ್ದ ಒಂದು ಮನೆತನಕ್ಕೆ ದಶರಥನು ರಾಜ. ಶೀಲದಲ್ಲಿ, ಸಾಧನೆಯಲ್ಲಿ, ಸಾರ್ವಜನಿಕ. ಅದರೊಳಕ್ಕೆ ವಿಷ್ಣು ಬಂದು ಸೇರಿಕೊಂಡನಂತೆ. ಹಿತಕಾರ್ಯಗಳಲ್ಲಿ ಆ ವಂಶದ ರಾಜರು ಹೆಸರಾಗಿದ್ದರು. ಅಂಥವರು ಆ ಮನೆತನದಲ್ಲಿ ಅನೇಕರು. ಅಯೋಧ್ಯೆ ಅವರ ರಾಜಧಾನಿ. ನಗರ ರಚನೆ, ಸಂಧಿ, ವಿಗ್ರಹ, ಕಲೆಗಳ ವ್ಯವಸಾಯದಲ್ಲಿ ಬೆಳೆಯಲು ಸಾಮಾಜಿಕ ಮತ್ತು ಲೌಕಿಕ ವ್ಯವಸ್ಥೆ, ರಕ್ಷಣೆಗೆ, ಆಕ್ರಮಣ ಕಾರ್ಯಗಳಿಗೆ ಅಗತ್ಯವಾದ ಸಜ್ಜು ಸಂಗ್ರಹ. ಇಂಥವು ಯಾವುವನ್ನು ತನ್ನ ಉಗ್ರಾಣಗಳಲ್ಲಿ ಆಯುಧಾಗಾರಗಳಲ್ಲಿ ಬಲಿಷ್ಠವಾದ ಶಕ್ತಿಸಂಪನ್ನವಾದ ಒಂದು ರಾಜ್ಯ ಕೂಡಿಟ್ಟುಕೊಳ್ಳಬೇಕಾಗಿತ್ತೋ ಅದು. ಉತ್ಸವ, ಹರ್ಷ ಸಮಾರಂಭ, ಮನರಂಜನೆ, ಸುಖಸೌಕರ್ಯಗಳು ಮುಂತಾದವನ್ನು ಶ್ರೀಮಂತವಾದ ಸುಗುಪ್ತವಾದ ಸಂತೃಪ್ತವಾದ ಒಂದು ನಗರ ತನ್ನ ಜನತೆಗೆ ಒದಗಿಸಬೇಕೆಂಬ ಉದ್ದೇಶದಿಂದ ರಸ್ತೆ, ಉಪವನ, ಕಾರಂಜಿ, ಅರಮನೆ, ದೇವಾಲಯ, ಸ್ಮಾರಕ ಮಂದಿರಗಳು, ವಾಣಿಜ್ಯ ವ್ಯಾಪಾರ ಕೇಂದ್ರಗಳು, ವಿನೋದ ವಿಲಾಸಗಳ ಏರ್ಪಾಡು, ಜನರ ಸಂತೋಷಕ್ಕೆ ಒದಗಿಸಬಲ್ಲವೋ ಅಂಥವೆಲ್ಲ ಆ ನಗರದಲ್ಲಿದ್ದುವು. ಒಂದು ಕ್ಷಣದ ಅವಕಾಶದಲ್ಲಿ ದೊಡ್ಡ ಸೈನ್ಯಗಳು ಕೂಡಬಲ್ಲವಾಗಿದ್ದುವು. ರಸ್ತೆ ಬಾವಿ ಮರಗಳನ್ನು ಬಹು ದೂರದ ಪ್ರದೇಶಗಳವರೆಗೂ ಊರ ಹೊರಭಾಗಗಳಲ್ಲಿ ದೂರದ ಕಾಡುಗಳಲ್ಲಿ ನೆಲೆಗೊಳಿಸಲು ನಿಯುಕ್ತರಾಗಬಹುದಾದ ಕುಶಲಕರ್ಮಿಗಳು ಶಿಲ್ಪಿಗಳು ಅಲ್ಲಿದ್ದರು.
ಹಿರಿಯರು, ಅನೇಕ ಜೀವನ ವರ್ಗಗಳ ಪ್ರತಿನಿಧಿಗಳು, ಮಂತ್ರಿಗಳು, ಪ್ರಾಜ್ಞರು ಸಲಹೆಗೆ ಸುಲಭವಾಗಿ ಬೇಗ ದೊರೆಯುತ್ತಿದ್ದರು. ನಗರ ಚಿತ್ರ ನೆಮ್ಮದಿ, ಸುವ್ಯವಸ್ಥೆ, ಶಾಂತಿ ಸುರಕ್ಷಿತತೆಗಳನ್ನು ಕಾಣಿಸುತ್ತಿತ್ತು. ದಶರಥನ ಆಳಿಕೆಗಳನ್ನು ಯಾವ ಹಗೆಯೂ ಪ್ರತಿಭಟಿಸುವಂತಿರಲಿಲ್ಲ. ರಾಜನು ಜನಪ್ರಿಯ. ತನ್ನ ಜನರ ಮೇಲೆ ವಿವೇಕದಿಂದಲೂ ಚೆನ್ನಾಗಿಯೂ ಬಹುಕಾಲ ಆಳಿಕೊಂಡಿರಲು ಮಾಡಬಹುದಾದ್ದನ್ನೆಲ್ಲ ಮಾಡಿದ್ದಂತೆ ಕಾಣುತ್ತಿತ್ತು. ರಾಮನಲ್ಲಿ ಎಲ್ಲರಿಗೂ ಪ್ರೀತಿ. ಅರಮನೆಯಲ್ಲಿದ್ದ ಎಲ್ಲರಿಗೂ ತಮ್ಮಲ್ಲಿ ಅವನಿಗೆ ವಿಶ್ವಾಸವಿತ್ತೆಂಬುದು ತಿಳಿದಿತ್ತು. ದಶರಥನಿಗೆ ಅವನನ್ನು ಕಂಡರೆ ಅಪರಿಮಿತ ಪಕ್ಷಪಾತ. ತಂದೆಯ ಕಣ್ಮಣಿಯೇ ಆಗಿದ್ದ ರಾಮ. ಅವನ ನೆರವಿಗಾಗಿ ವಿಶ್ವಾಮಿತ್ರನು ಬೇಡಲು ಮಗನನ್ನು ಕೇಡಿಗೆ ಈಡುಮಾಡಲು ಅವನು ಒಪ್ಪಲಿಲ್ಲ. ನನ್ನ ರಾಮನಿಗೆ ಇನ್ನೂ 16 ತುಂಬಿಲ್ಲ ಎಂದ. ಸಣ್ಣ ವಯಸ್ಸಿನ ಈ ಮಗನ ಪರವಾಗಿ ಅವನ ಮನಸ್ಸು ಎಷ್ಟು ಕೋಮಲವಾಗಿತ್ತು ಎಂಬ ಸಂಗತಿ ತಿಳಿಯುತ್ತದೆ. ಜನಕನ ಸಭೆಯಲ್ಲಿ ಶಿವಧನುಸ್ಸನ್ನು ರಾಮನು ಮುರಿದನೆಂದು, ಸೀತೆಯೊಡನೆ ಪರಿಣಯವಾಗಲಿದೆಯೆಂದು, ಜನಕನೊಡನೆ ಹೊಸ ಸಂಬಂಧ ಏರ್ಪಡಲಿದೆಯೆಂದು ಕೇಳಿ ತಂದೆಗೆ ಸಂತೋಷವಾಯಿತು. ಮರುಪ್ರಯಾಣದಲ್ಲಿ ಪರಶುರಾಮನು ಎದುರಿಗೆ ಬಂದಾಗ ಭಯವಿಲ್ಲದೆ ಇರಲಿಲ್ಲ. ಆಗ ರಾಮನು ತೋರಿಸಿದ ಶಕ್ತಿ ಸಾಮರ್ಥ್ಯ ಅವನ ಮೇಲೆ ಅಷ್ಟೊತ್ತಿ ತಂದೆ ಹೆಮ್ಮೆಪಡುವಂತಾಯಿತು. ಭರತನನ್ನು ಕುರಿತು ಅವನ ಮನಸ್ಸಿನಲ್ಲಿ ಅಷ್ಟು ತೃಪ್ತಿಯ ಭಾವವಿದ್ದ ಹಾಗೆ ಕಾಣುವುದಿಲ್ಲ. ರಾಮನಿಗೆ ಯುವರಾಜ ಪಟ್ಟ ಕಟ್ಟುವಾಗ ಅವನು ಅಯೋಧ್ಯೆಯಲ್ಲಿ ಇಲ್ಲವೆಂಬ ಅಂಶ ಎಣಿಕೆಗೆ ಬರಲಿಲ್ಲವಾದರೂ ಭರತನ ಗುಣಶೀಲವನ್ನು ಅವನು ಬಲ್ಲವನೇ. ಕಾಮಂ ಖಲು ಸತಾಂ ವೃತ್ತೆ ಭ್ರಾತಾ ತೇ ಭರತಃ ಸ್ಥಿತಃ ಜ್ಯೇಷ್ಠಾನುವರ್ತಿ ಧರ್ಮಾತ್ಮಾ ಸಾನುಕ್ರೋಶೋ ಜಿತೇಂದ್ರಿಯಃ ಕಿಂತು ಚಿತ್ತಂ ಮನುಷ್ಯಾಣಾಂ ಅನಿತ್ಯಮಿತಿ ಮೇ ಮತಿಃ ಸತಾಂ ಚ ಧರ್ಮನಿತ್ಯಾನಾಂ ಕೃತಶೋಭೀ ಚ ರಾಘವ. ನಿನ್ನ ತಮ್ಮ ಭರತ ಹಿರಿಯರಲ್ಲಿ ಒಳ್ಳೆಯ ನಡತೆಯುಳ್ಳವನು, ಹಿರಿಯರನ್ನು ಅನುಸರಿಸಿ ನಡೆಯುವವನು, ಧರ್ಮಾತ್ಮ, ಅನುಕ್ರೋಶವುಳ್ಳವನು, ಜಿತೇಂದ್ರಿಯನು. ಆದರೆ ಮನುಷ್ಯರ ಚಿತ್ತ ಅನಿತ್ಯವೆಂಬುದು ನನ್ನ ಭಾವ. ಎಲ್ಲ ಸಮಯದಲ್ಲಿಯೂ ಧರ್ಮನಿರತರಲ್ಲಿಯೂ ಒಂದೇ ರೀತಿಯಲ್ಲಿ ಇರಬಲ್ಲುದೋ ಆರದೋ. ಭರತನಿಗಾಗಲಿ, ಅವನ ಸೋದರಮಾವನಿಗಾಗಲಿ, ಅಜ್ಜನಿಗಾಗಲಿ ಹೇಳಿ ಕಳಿಸಲಿಲ್ಲ. ರಾಮನ ಸುರಕ್ಷಿತತೆಯ ವಿಷಯದಲ್ಲಿಯೇ ದಶರಥನಿಗೆ ಸಂಶಯಗಳಿದ್ದಿರಬೇಕು. ಆದುದರಿಂದ ಆ ರಾತ್ರಿ ತನ್ನ ರಕ್ಷಣೆಗಾಗಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕೆಂದನು. ಸುಹೃದಶ್ಚಾಪ್ರಚತ್ತಾಸ್ಸಾಂ ರಕ್ಷಂತ್ವದ್ಯ ಸಮಂತತಃ ಭವಂತಿ ಬಹು ವಿಘ್ನಾನಿ ಕಾರ್ಯಾಣ್ಯೇವಂ ವಿಧಾನಿ ಹಿ ವಿಪ್ರೋಷಿತಶ್ಚ ಭರತೋ ಯಾವದೇವ ಪುರಾದಿತಃ ತಾವದೇವಾಭಿಷೇಕಸ್ತೆ ಪ್ರಾಪ್ತ ಕಾಲೋ ಮತೋ ಮಮ. ನಿನ್ನ ವಿಶ್ವಾಸದ ಸ್ನೇಹಿತರು ನಿನ್ನನ್ನು ಈ ದಿನ ಎಚ್ಚರಿಕೆಯಿಂದ ಕಾಪಾಡಲಿ. ಇಂಥ ಕಾರ್ಯಗಳಿಗೆ ಅನೇಕ ವಿಘ್ನಗಳು ಬರುವುದುಂಟು. ಭರತನು ಊರಿಂದ ಹೊರಗೆ ಹೋಗಿದ್ದಾನೆ. ನಿನ್ನ ಅಭಿಷೇಕವನ್ನು ನೆರವೇರಿಸುವುದಕ್ಕೆ ಇದು ಪ್ರಾಪ್ತಕಾಲವೆಂಬುದು ನನ್ನ ಮತ. ತನ್ನ ಇಚ್ಛೆಗೆ ವಿರೋಧವಾಗಿ ರಾಮನ ವನವಾಸಕ್ಕೆ ದಶರಥನನ್ನು ಒಪ್ಪಿಸುವ ಚಿತ್ರ ಕನಿಕರ ತರುತ್ತದೆ. ಧರ್ಮಬಂಧೇನ ಬದ್ಧೋಸ್ಮಿ ಎಂಬ ಮಾತನ್ನು ಅವನು ಆಡುತ್ತಾನೆ. ತಾನಾಗಿ ಬಹುಕಾಲದ ಹಿಂದೆ ಯುದ್ಧರಂಗದಲ್ಲಿ ತನಗೆ ಸೇವೆ ಮಾಡಿದ್ದಕ್ಕೆ ಪ್ರತಿಯಾಗಿ ಹೆಂಡತಿ ಕೈಕೆಗೆ ಕೊಟ್ಟ ಮಾತನ್ನು ಇಲ್ಲವೆನ್ನುವ ಹಾಗಿಲ್ಲ. ಆ ವಾಗ್ದಾನವನ್ನು ನೆರವೇರಿಸಬೇಕಾದರೆ ಆಕೆ ಕೇಳುವುದನ್ನು ತಪ್ಪಿಸುವ ಮಾರ್ಗವಿರಲಿಲ್ಲ. ಧರ್ಮಬಂಧ ಅವನನ್ನು ಬಲಹೀನನನ್ನಾಗಿ ಮಾಡಿದೆ. ಅಯೋಧ್ಯೆಯ ಪ್ರಜೆಗಳಿಗೆಲ್ಲ ಆಶಾಭಂಗ ಮಾಡುತ್ತಿದ್ದಾನೆ. ತನ್ನ ಅರಮನೆಯಲ್ಲಿರುವ ಇತರರಿಗೂ ತನಗೂ ಅದೇ ದುಸ್ಥಿತಿ. ತನ್ನ ಜೀವಕ್ಕೆ ಇದರಿಂದ ಹಾನಿ ಉಂಟೆಂದು ಅವನು ಬಲ್ಲ.
ಈ ಮನೆತನದಲ್ಲಿ ಯುಕ್ತವಾದದ್ದನ್ನೆಲ್ಲ ನೆರವೇರಿಸುವುದು ಸಂಪ್ರದಾಯ. ಎಲ್ಲದರಲ್ಲಿಯೂ ಯಾವುದು ಸರಿಯೋ ನ್ಯಾಯವೋ ಅದರ ಪರಿವೇ ನಡವಳಿಕೆ, ವಾಡಿಕೆ. ಮಹಾಪುರೋಹಿತನಾದ ವಸಿಷ್ಠನನ್ನು ಕಂಡರೆ ಪೂಜ್ಯಭಾವವಿದೆ. ಸೂತ ಸುಮಂತ್ರನು ಅನೇಕರ ಗೌರವಾಭಿಮಾನಗಳಿಗೆ ಪಾತ್ರನಾಗಿರುತ್ತಾನೆ. ರಾಜನಲ್ಲಿ ಭಕ್ತ ದಶರಥ, ರಾಮ ಇವರ ಅಂತಃಪುರಗಳಿಗೆ ಧಾರಾಳವಾಗಿ ಪ್ರವೇಶ ಮಾಡುವಷ್ಟು ವಿಶ್ವಾಸಕ್ಕೆ ಪಾತ್ರನಾಗಿರುತ್ತಾನೆ. ರಾಜ್ಯದಲ್ಲಿ ಮಂತ್ರಿಗಳು ತತ್ವಜ್ಞರು, ಕಾರ್ಯದಕ್ಷರು. ಎಲ್ಲ ವರ್ಗದ ಮತ್ತು ಬಗೆಯ ಸ್ತ್ರೀ ಪುರುಷರಿಗೂ ರಾಜನಲ್ಲಿ, ರಾಮನಲ್ಲಿ ವಿಶೇಷ ಪ್ರೀತಿ, ಆದರ ಇದ್ದುವು. ವೃದ್ಧ ಮಹಾರಾಜನು ಕಡೆಗೆ ರಾಮನಿಗೆ ಯುವರಾಜ ಪದವಿಯನ್ನು ಜವಾಬ್ದಾರಿಯನ್ನು ವಹಿಸಿಕೊಡುತ್ತಾನೆಂಬ ಸುದ್ದಿಯನ್ನು ಕೇಳಿದಾಗ ಅವರೆಲ್ಲ ಸಂತೋಷ ಪಟ್ಟಿದ್ದರು. ಅವನು ಸರ್ವಥಾ ಅದಕ್ಕೆ ಯೋಗ್ಯನೆಂದು ಜನಪ್ರಿಯನೆಂದು ಕೀರ್ತಿ ಇತ್ತು. ಹಗಲು ರಾತ್ರಿ ಊರಲ್ಲಿ ಉತ್ಸವಗಳು ಸಮಾರಂಭಗಳು ಹೇಗೆ ನಡೆದುವೆಂಬುದನ್ನು ಓದಲು ಹರ್ಷವಾಗುತ್ತದೆ. ಹಠಾತ್ತಾಗಿ ನಡವಳಿಕೆಗಳಲ್ಲಿ ತಿರುವು ಬಂದುದನ್ನು ಕೇಳಿ ಎಲ್ಲರೂ ಸಮನಾಗಿ ದುಃಖಪೀಡಿತರಾಗುತ್ತಾರೆ, ಅವರಿಗೆಲ್ಲ ಹೃದಯಘಾತವಾದಂತಾಗುತ್ತದೆ. ಜನರ ರೀತಿನೀತಿಗಳಲ್ಲಿಯೂ ಮಾತಿನಲ್ಲಿಯೂ ಸಾರ್ವಜನಿಕ ನೀತಿ ನಡವಳಿಕೆಗಳಲ್ಲಿಯೂ ಒಂದು ಕ್ರಮ, ಸರಿತಪ್ಪುಗಳ ವಿವೇಚನೆ ಇರುತ್ತಿತ್ತು. ರಾಜನೆಂಬವನು ತಪ್ಪು ಮಾಡುತ್ತಿದ್ದಾನೆಂದು ಕಂಡಾಗ ಕೂಡ ಜನರು ಸತ್ಯವನ್ನು ನುಡಿಯುತ್ತಾರೆ. ಮಾಡದ ತಪ್ಪಿಗೆ ಯಾರಿಗೂ ಶಿಕ್ಷೆಯಾಗುತ್ತಿರಲಿಲ್ಲ. ಯೋಗ್ಯತೆ ಇಲ್ಲದವನಿಗೆ ಪುರಸ್ಕಾರವೂ ದೊರೆಯುತ್ತಿರಲಿಲ್ಲ. ಭರತನ ಕಿವಿಗೆ ರಾಮನ ಗಡಿಪಾರು ಸಮಾಚಾರ ಬಿದ್ದ ಕೂಡಲೇ ಭರತನು ಕೇಳುವ ಮೊದಲ ಪ್ರಶ್ನೆ, ಅಂಥ ಶಿಕ್ಷೆಗೆ ಈಡಾಗಲು ಅವನು ಮಾಡಿದ್ದ ತಪ್ಪೇನು ಎಂದು. ರಾಜ್ಯವನ್ನು ಆಳಲು ಒಬ್ಬ ರಾಜನಿಲ್ಲದಿರುವ ಪರಿಸ್ಥಿತಿಯನ್ನು ಜನ.